ಮೈಸೂರು ಆಕಾಶವಾಣಿ 90 ಭಾವ ಜನಪದ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಡಾ ಕುಮಾರ ಮಂಡ್ಯದಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಕರ್ನಾಟಕ ಸಂಘದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಮೈಸೂರು ಆಕಾಶವಾಣಿಯ ಉಪನಿರ್ದೇಶಕ ಎಸ್.ಎಸ್. ಉಮೇಶ್, ಸಹಾಯಕ ನಿರ್ದೇಶಕರಾದ ಟಿವಿ ವಿದ್ಯಾಶಂಕರ್, ಅಬ್ದುಲ್ ರಶೀದ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಉಪನಿರ್ದೇಶಕ ನಂದೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಡಾ ಕುಮಾರ, ಆಕಾಶವಾಣಿ ವಿಶೇಷವಾಗಿ ಕಲಾವಿದರನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ರೂಪಿಸುತ್ತಿದೆ. ಜೊತೆಗೆ ಗ್ರಾಮೀಣ ಸೊಗಡನ್ನು ಬಿಂಬಿಸುವ ಕಾರ್ಯಕ್ರಮಗಳನ್ನು ರೂಪಿಸುತ್ತಿದೆ ಎಂದರು.
ಆದರೆ ಒಂದು ಹೂವು ಸುಂದರವಾಗಿದೆ ಅಂತ ಹೇಳಿದ್ರೆ ಅದರ ಸೌಂದರ್ಯತೆಗೆ, ಅದರ ಇವತ್ತು ಹೂವನ್ನು ನೋಡಿ ನಾವು ಸುಂದರ ಪಡ್ತಾ ಇದ್ದೇವೆ, ಸಂತೋಷ ಪಡ್ತೇವೆ ಅಂತ ಹೇಳಿದ್ರೆ ಆ ಹೂವಿನ ಹಿಂದೆ ಬೇರು ಬಹಳ ಮುಖ್ಯವಾಗಿರುತ್ತೆ.
ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಆಕಾಶವಾಣಿ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ಇದರ ಜೊತೆಗೆ ದೂರದರ್ಶನವೂ ಕೂಡ. ಆಕಾಶವಾಣಿ ಹಲವು ಉಪಯುಕ್ತ ಕಾರ್ಯಕ್ರಮಗಳನ್ನು ನೀಡುತ್ತಿದೆ ಎಂದರು.
ಇಟ್ಕೊಂಡು ಈ ಆಕಾಶವಾಣಿ ಆಕಾಶದ ಮೂಲಕ ನಮ್ಮ ಕಿವಿಗೆರೆಗಳಿಗೆ ಬಂದು ಅಪ್ಪಳಿಸ್ತಕ್ಕಂಥ ಈ ಒಂದು ವಿಧಾನವನ್ನು ಕೊಟ್ಟು ಆಕಾಶವಾಣಿ ಎನ್ನುವಂಥ ಹೆಸರನ್ನ ನಮ್ಮವರು ಕರೆದರು. ಇವತ್ತು ಆಕಾಶವಾಣಿ, ದೂರದರ್ಶನ ಇಲ್ಲದೆ ಇರ್ತಕ್ಕಂಥ, ಅದರ ಪರಿಚಯ ಇಲ್ಲದೆ ಇರ್ತಕ್ಕಂಥ ಯಾರು ಕೂಡ ಕರ್ನಾಟಕದಲ್ಲಿ ಯಾರು ಕೂಡ ಇಲ್ಲ, ಕರ್ನಾಟಕದಲ್ಲ ಇಡೀ ಪ್ರಪಂಚದಲ್ಲೇ ಯಾರು ಕೂಡ ಇಲ್ಲ. ಅದರಿಂದ ಈ ಮೈಸೂರಿನ ಆಕಾಶವಾಣಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಹಿರಿಮೆ ಇದೆ.
ಎಸ್.ಎಸ್. ಉಮೇಶ್, ಮಂಡ್ಯ ಬಗ್ಗೆ ವಿಶೇಷ ಒಲವು ಹೊಂದಲಾಗಿದೆ. ಆಕಾಶವಾಣಿಯ 90ರ ಸಂದರ್ಭದಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಪ್ರಜೆಗಳಾಗಿರ್ತೀರ. ನೀವು ನಿಮ್ಮ ನೆಲೆಯಲ್ಲಿ ಯಾವ ರೀತಿಯಾದಂತಹ ಕಾರ್ಯವನ್ನು ಸಮಾಜಮುಖಿಯಾಗಿ ಮಾಡಬಹುದು ಅನ್ನೋದನ್ನ ನೀವು ಮಾಡೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ನೀವು ಇವತ್ತಿಂದಾನೇ ಪರಿಶ್ರಮ ಹಾಕಬೇಕು.
ಟಿವಿ ವಿದ್ಯಾಶಂಕರ್, ಸಾಮಾಜಿಕ ಮಾಧ್ಯಮದ ನಡುವೆಯೂ ಆಕಾಶವಾಣಿಯ ಅಲೆ ಕಡಿಮೆಯಾಗಿಲ್ಲ. ಸಾಂಪ್ರದಾಯಿಕ ಕೇಳಿಗರು ಇನ್ನೂ ಇದ್ದಾರೆ. ಯುವಕರು ಕಲಾವಿದರಾಗಲು ಹೆಚ್ಚಿನ ಅವಕಾಶ ನೀಡುತ್ತಿದೆ ಎಂದರು.
ಈ ಸಾಮಾಜಿಕ ಮಾಧ್ಯಮಗಳು ಇವುಗಳ ನಡುವೆ ಆಕಾಶವಾಣಿ ಸ್ವಲ್ಪ ಸೊರಗಿದೆ ಅಂತ. ಅಂದರೆ ಇದು ನಮಗೆ ಹಿರಿಯ ತಲೆಗಳಿಗೂ ಇದ್ದೇ ಇದೆ. ಅವ್ರು ಕೇಳ್ತಾ ಇದ್ದಾರೆ, ಅವರು ಸಂಭ್ರಮಿಸ್ತಿದ್ದಾರೆ, ಸಂತೋಷ ಪಡ್ತಿದ್ದಾರೆ, ಅವರುಗಳು ನಮ್ಮಲ್ಲಿ ಬಂದು ಮಾತಾಡಿಕೊಂಡು ಹೋಗ್ತಾ ಇದ್ದಾರೆ. ಮಕ್ಕಳಲ್ಲಿ ಇದು ಹೆಚ್ಚಾಗಬೇಕಾಗಿದೆ, ಯುವ ಜನತೆಯಲ್ಲಿ ಇದು ಹೆಚ್ಚಾಗಬೇಕಾಗಿದೆ.